ಇವನು ಶೀಘ್ರದಲ್ಲೇ ನಾಳೆಯಿಂದನೇ ನಾವು ಶೂಟಿಂಗ್ ಹೋಗ್ತಾ ಇದ್ದೀವಿ ಮೂರು ತಿಂಗಳಲ್ಲಿ ತೆರೆ ತೆರೆ ಮೇಲೆ ಬರಬೇಕು ಅನ್ನೋ ಒಂದು ಆಂಬಿಷನ್ ಇಟ್ಕೊಂಡು ಕೆಲಸ ಶುರು ಮಾಡಿದ್ದೀವಿ ಮುಹೂರ್ತ ನಿರ್ವಿಘ್ನವಾಗಿ ಆಯಿತು ಇದೇ ಥರ ಶೂಟಿಂಗು ಆಗಿ ನಿಮ್ಮ ಮುಂದೆ ಬೇಗ ಬರೋದಕ್ಕೆ ಎಲ್ಲ ಪ್ರಯತ್ನ ಮಾಡ್ತೀವಿ ನನ್ನ ಹೆಸರು ಅಂತ ಇದು ನನ್ನ ಎರಡನೇ ಸಿನಿಮಾ ಮೊದಲನೇ ಸಿನಿಮಾ ದ್ವಂದ್ವ ಇದು ಎರಡನೇ ಸಿನಿಮಾ ಎಣ್ಣೆ ಪಾರ್ಟಿ ಅಂತ ಈ ಸಿನಿಮಾ ಬಗ್ಗೆ ಹೇಳಬೇಕಾದ್ರೆ ಇದೊಂದು ಕಾಮಿಡಿ ಜಾನರ್ ಇರುವಂಥ ಮೂವಿ ಪ್ರತಿಯೊಂದು ಎಣ್ಣೆ ಅನ್ನೋದು ಯೂನಿವರ್ಸಲ್ ಹೇಗೆ ಲವ್ ಅನ್ನೋದು ಯೂನಿವರ್ಸಲ್ಲು ಎಣ್ಣೆ ಅನ್ನೋದನ್ನು ಯೂನಿವರ್ಸಲ್ ಬಡವನು ಕುಡಿತಾರೆ ಶ್ರೀಮಂತನು ಕುಡಿತಾರೆ ಹೇಗೆ ಬಿಹೇವ್ ಮಾಡ್ತಾರೆ ಕುಡಿಯೋದಕ್ಕೆ ಮುಂಚೆ ಹೇಗೆ ಬಿಹೇವ್ ಮಾಡ್ತಾರೆ ಕುಡ್ದಾದ್ಮೇಲೆ ಹೇಗೆ ಬಿಹೇವ್ ಮಾಡ್ತಾರೆ ಅನ್ನೋದನ್ನೇ ಇಟ್ಕೊಂಡು ಈ ಕಥೆನ ಕಟ್ಕೊಂಡಿದೀವಿ ಇದು ಪ್ಯೂರ್ ಅಂಡ್ ಪ್ಯೂರ್ಲಿ ಎಂಟರ್ಟೈನ್ಮೆಂಟ್ ಬೇಸ್ಡ್ ಮೂವಿ ಬಂದಾಗಿನ ಫಸ್ಟ್ ನೇಮ್ ಇಂದ ಲಾಸ್ಟ್ ಫ್ರೇಮ್ವರೆಗೂ ನಕ್ಕಿ ಅದಕ್ಕೆ ಅಂತಾನೆ ಈ ಮೂವಿ ಮಾಡ್ತಾ ಇರೋದು ನಾವು ಅದ್ರ ಜೊತೆಗೆ ಕೆಲವು ಒಂದಷ್ಟು ಎಡ್ಜ್ ಎಸ್ ಈ ಥ್ರಿಲ್ಲರ್ ಎಕ್ಸ್ಪೀರಿಯನ್ಸ್ ಕೊಡೋಣ ಅನ್ನೋದು ನಮ್ಮ ಉದ್ದೇಶ ಪ್ರೈಮರಿಯಾಗಿ ಈ ಮೂವಿಯಲ್ಲಿ ಏನು ಹೇಳಿಕೊಟ್ಟಿದ್ದೀವಿ ಅಂದರೆ ಕುಡ್ದಾ ಅನ್ನೋದು ಕೆಟ್ಟದಾ ಒಳ್ಳೆಯದಾ ಅದನ್ನು ನಾವು ಡಿಸ್ಕ್ರೈಬ್ ಮಾಡ್ತಾ ಇಲ್ಲ ಆದರೆ ಯಾವುದೇ ಮಾಡಿದ್ರು ಮಿತಿಯಲ್ಲಿ ಇರಲಿ ಮಿತಿ ಮೀರಿದ್ರೆ ಏನಾಗುತ್ತೆ ಅನ್ನೋದನ್ನು ಒಂದು ಕಾಮಿಕಲ್ ಆಗಿ ಹೇಳೋವಂಥ ಪ್ರಯತ್ನನೇ ಎಣ್ಣೆ ಪಾಟಿ ಧನಂಜಯ್ ಅಂತ ಇವರು ಕೂಡ ಡೈರೆಕ್ಟರು ಮಿಕ್ಕಿದ್ದ ಇವರು ಹೇಳ್ತಾರೆ ನಮಸ್ಕಾರ ಹೆಸರು ಧನಂಜಯ್ ಅಂತ ನನ್ನ ಪ್ರೀವಿಯಸ್ ನನ್ನ ಗುರುಗಳಾದ ಭರತ್ ಸರ್ ಅವರ ಕಾಮನ್ ಮ್ಯಾನ್ ಪ್ರೊಡಕ್ಷನ್ ಇಂದ ಬಂದಂಥ ತೊಂಬತ್ತು ಚಿತ್ರ ಅದನ್ನು ನೋಡಿದ್ದಲ್ಲ ಈಗ ಅದೇ ಪ್ರೊಡಕ್ಷನ್ ಇಂದ ನಾವು ಇನ್ನೊಂದು ಎಣ್ಣೆ ಪಾರ್ಟಿ ಅನ್ನೋ ಒಂದು ಚಿತ್ರನ ನಿರ್ದೇಶನ ಮಾಡ್ತಾ ಇದ್ದೀವಿ ನಾನು ಮತ್ತೆ ಬದಕ್ಸನ್ನೋ ಜೊತೆಲಿ ನಿರ್ದೇಶನ ಮಾಡ್ತಾ ಇದ್ದೀನಿ ಈ ಏನಪ್ಪ ಹೇಗೆ ಈ ಕತೆ ಶುರುವಾಯಿತು ಅಂದರೆ ಫಸ್ಟು ನಾವು ಕತೆ ಮಾಡಿಬಿಟ್ಟು ಟೈಟ್ಲ್ ಇಟ್ಕೊಂಡಿಲ್ಲ ಈ ಎಣ್ಣೆ ಪಾರ್ಟಿ ಅನ್ನೋ ಟೈಟ್ಲ್ ಇಟ್ಕೊಂಡೆ ಅದು ಸುತ್ತ ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಕಥೆಯನ್ನು ಹೇಳ್ತೀನಿ ಬ್ಯಾಂಗ್ಳೂರ್ ಸುತ್ತಮುತ್ತ ಫಸ್ಟ್ ಸ್ಕೆಡ್ಯೂಲ್ ದೊಡ್ಡಲದ ಮರ ನೆಲ್ಮಂಗ್ಲ ಅದಾದ್ಮೇಲೆ ಕನಕಪುರ ಈ ಥರ ಬ್ಯಾಂಗ್ಳೂರು ಸುತ್ತಮುತ್ತನೇ ಈ ಕತೆ ನಡೀತಾ ಬಂದ ಇಬ್ರು ಡೈರೆಕ್ಟರ್ ಆಗಿರ್ಬೋದು ಲಾಸ್ಟ್ ಮೂವಿಯಲ್ಲಿ ನನ್ನಷ್ಟೇ ಕೆಲಸ ಇವರು ಮಾಡಿದ್ರು ಅದಕ್ಕೆ ಕೋ ಡೈರೆಕ್ಟರ್ ಡೈ ಅದೊಂದು ಡೆಸಿಗ್ನೇಷನ್ನೇ ಆದ್ರೂ ಅವರು ನನ್ನಷ್ಟೇ ಕೆಲಸ ಮಾಡಿದ್ರು ಅಂತ ಅನಿಸ್ತು ಅದಕ್ಕೆ ಯಾಕೆ ಕೋ ಡೈರೆಕ್ಟರು ಡೈರೆಕ್ಟರು ನೀವು ಹೇಗಿದ್ರು ನನ್ನಷ್ಟೇ ಕೆಲಸ ಮಾಡ್ತೀರಾ ಇಬ್ಬರು ಡೈರೆಕ್ಟರ್ ಆಗೋಣ ಅಂತೇಳಿ ಸಲ ಇಬ್ಬರು ನೋಡಿ ಸರ್ ಎಲ್ಲ ಹೊಸ ಕಲಾವಿದ್ರೆ ಇದರಲ್ಲಿ ಹೀರೋ ಹೀರೋಯಿನ್ ಮೂವಿ ಅನ್ನೋದಕ್ಕಿಂತ ಇದು ಒಂದು ಫ್ರೆಂಡ್ಸ್ ಗ್ಯಾಂಗ್ ಮೂವಿ ಸೊ ನಾಲ್ಕೈದು ಜನ ಫ್ರೆಂಡ್ಸು ಅವರ ಸ್ಪೌಸಸ್ ಗರ್ಲ್ ಫ್ರೆಂಡ್ ಮತ್ತೆ ಅವ್ರ ವೈಫು ಇದ್ರ ಸುತ್ತ ನಡೆಯುವಂಥ ಕಥೆ ಸೊ ಎಲ್ಲ ಹೊಸ ಕಲಾವಿದ್ರೆ ಇದರಲ್ಲಿ ನಾಲ್ಕು ಸಾಂಗ್ ಇದೆ ಅದರ ವಿಶೇಷ ಏನಂದ್ರೆ ನಾಲ್ಕು ಸಾಂಗು ಎಣ್ಣೆ ರಿಲೇಟೆಡೇ ಇದೆ ಎಣ್ಣೆ ಅಂತ ಸರ್ ಸರ್ ಅವರು ಆಗಲೇ ಹೇಳಿದಾಗೆ ನಾವು ಕತೆ ಮಾಡಿ ಈ ಕತೆಗೆ ಈ ಟೈಟಲ್ ಸೂಟ್ ಆಗುತ್ತೆ ಅನ್ನೋದಕ್ಕಿಂತ ಈ ಟೈಟಲ್ ನಮ್ಗೆ ಚೆನ್ನಾಗಿದೆ ಅಂತ ಅದ್ರ ಸುತ್ತಾನೆ ಕತೆ ಹೆಣೀತಾ ಬಂದ್ವಿ